ನನ್ನ ಸೌಭಾಗ್ಯ ಏನು ಅಂದರೆ, ನನ್ನ ನನ್ನನ್ನು ನನ್ನ ನನ್ನ ಇಂಡಸ್ಟ್ರಿ ಜನ, ನನ್ನ ಪರಿಚಯಸ್ಥರು ಎಲ್ಲರೂ ಎಷ್ಟು ಪ್ರೀತಿಸ್ತಾರೆ ಅಂದರೆ, ನಮ್ಮ ನನ್ನ ಕ್ಲಾಸ್ಮೇಟು ನಾನು ಬೊಂಬಾಟ್ ಭೋಜನಕ್ಕೆ ಬರಬೇಕು ಅಂತ ಕೇಳಿದಾಗ ಯಾರೂ ಬರಲ್ಲ ಅಂತ ಹೇಳೋದೇ ಇಲ್ಲ, ಎಲ್ಲರೂ ಪ್ರೀತಿಯಿಂದ ಬರ್ತಾರೆ. ಡಿ ಕೆ ಶಿವಕುಮಾರ್ ಅವರು ನಾನು ಆಮ್, ಚಿಕ್ಕಂದಿನಿಂದ, ಅಂದರೆ ಚಡ್ಡಿ ಹಾಕೊಳ್ಳೋಕ್ಕಿಂತ ಮುಂಚಿಂದ ಫ್ರೆಂಡ್ಸ್ ನಾವು. ಆ್ಯಂಡ್ ಒಟ್ಟಿಗೆ ಓದಿದ್ದು, ಒಟ್ಟಿಗೆ ಬೆಳೆದಿದ್ದು, ಒಟ್ಟಿಗೆ ಆಟ ಆಡಿದ್ದು ಎಲ್ಲ ನಾವು. ಅವರು ನಾನು ಕೇಳಿದೆ, ಈ ಥರ ಬೊಂಬಾಟ್ ಭೋಜನ ಇಂಡಿಪೆಂಡೆನ್ಸ್ ಡೇ ಒಂದು ಸ್ಪೆಷಲ್ ಎಪಿಸೋಡ್ ಮಾಡಬೇಕು ಅಂತಿದ್ದೀನಿ, ಬರೋಕ್ಕಾಗತ್ತಾ ಅಂತ ಕೇಳಿದೆ. ಅಲ್ಲಿವರೆಗೂ ನಾನು ಯಾವತ್ತೂ ಏನೂ ಆ, ಕೇಳಿಲ್ಲ ಮತ್ತು ಎಲ್ಲೂ ಹೇಳ್ಕೊಂಡಿರಲಿಲ್ಲ, ನನ್ನ ಸ್ನೇಹಿತ ಅಂತ ಹೇಳ್ಕೊಂಡಿರಲಿಲ್ಲ. ಕೇಳಿದೆ, ಯಾಕಂದರೆ ನನಗೆ ಒಂದು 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 ಬೂಸ್ಟ್ ಬೇಕಾಗಿತ್ತು ಫಾರ್ that particular episode. ಅದಕ್ಕೆ ಅವ್ರು ಕೇಳಿದ ತಕ್ಷಣ ಏ, ಬರ್ತೀನಿ ಅಂತ ಹೇಳಿ ಇಮಿಡಿಯೇಟಾಗಿ ಸೆಕ್ರೆಟ್ರಿನ ಕರೆದು ಯಾವತ್ತು ಶೂಟಿಂಗ್ ಡೇಟು ಅವ್ರು ಕೊಟ್ಬಿಡಿ, ನಾನು ಹೋಗ್ಬೇಕು, ಫೋರ್ ಅವರ್ಸ್ ಯಾರು ಡಿಸ್ಟರ್ಬ್ ಮಾಡಬಾರ್ದು ನನ್ನ ಅಂತ ಹೇಳಿ ಆ ಥರ ಅವರು ಫ್ರೀಯಾಗಿ ಬಂದು ನಮ್ಮ ಜೊತೆ ಊಟ ಮಾಡಿ ಕಾರ್ಯಕ್ರಮ ಶೂಟಿಂಗ್ ಮುಗಿಸ್ಕೊಂಡು ಆರಾಮಾಗಿದ್ದು ಆ, ಹೋದರು. ಅದು ನಿಜವಾಗ್ಲೂ ನನಗೆ ತುಂಬ ಖುಷಿ ಆಯಿತು. ಅಂದರೆ ಆ ಮಟ್ಟದಲ್ಲಿರೋರು ಸ್ನೇಹಿತರನ್ನ ಅಷ್ಟು ಪ್ರೀತಿಸ್ತಾರಲ್ಲ, ಅದು ಅದಕ್ಕಿಂತ ಇನ್ನೇನು ಬೇಕು ನನಗೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.